ಈ ಲಿಂಗಾಯತ ಅಲ್ಪಸಂಖ್ಯಾತರ ಬರೀ ಹಣಕ್ಕೋಸ್ಕರ ಈ ರೀತಿ ಮಾಡ್ತಾರೆ. ಇದು ಘಟನೆ ನೋಡಿ ಏನ್ ಹೇಳ್ತಾರೆ?
ಸರ್, ಏನಂತಂತಂದರೆ ನಾಡಿನ ಜನತೆಗೆಲ್ಲ ಹೇಳ್ಕೊಳೋದು ಏನಂತಂತಂದರೆ, ಇದೇ ರೀತಿ ಲಿಂಗತ್ವ ಅಲ್ಪಸಂಖ್ಯಾತರ ಮೇಲೆ ಈ ಥರ ಹಲ್ಲೆ ಮಾಡ್ಕೊಂತ ಹೋದಂಗೆಲ್ಲ ನಮ್ಮ ಒಂದು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಇದೇ ಇದು ಎರಡು ಹದಿನಾಲ್ಕನೇ ಇಸ್ವಿಯಲ್ಲಿ ಒಂದು ಪರ್ಸೆಂಟ್ ಮೀಸಲಾತಿ ಅಂತಂದು ಹೇಳಿ ಕೊಟ್ಟಿದ್ದು ಪ್ರಯೋಜನ ಇಲ್ಲ. ಇದೇ ರೀತಿಯಾಗಿ ನಮ್ಮ ಒಂದು ಲಿಂಗತ್ವ ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ಮಾಡ್ಕೊಂತ ಹೋದಂಗೆಲ್ಲ ನಮಗೊಂದು ಬೆಲೆನೇ ಸಿಗ್ಲಾರ್ದಂಗೆ ಆಗುತ್ತೆ. ಆದಷ್ಟು ನಮ್ಮ ಒಂದು ಲಿಂಗತ್ವ ಅಲ್ಪಸಂಖ್ಯ ಸಂಖ್ಯಾತರನ್ನು ಒಂದು ಉನ್ನತ ರೀತಿಯಲ್ಲಿ ನೋಡ್ಬೇಕಂತಂದೇಳಿ ಒಂದು ಎಲ್ಲ ಜನತೆಗೆ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ ನನ್ನ ಕಡೆಯಿಂದ.
ಈ- ಅಂದ್ರೆ ಇಬ್ರು ಪ್ರೀತಿಸ್ತಾ ಇದ್ರ?
ಸರ್, ಇವರು ಇಬ್ಬರು ಸುಮಾರು ಒಂದು ಆರು ಏಳು ವರ್ಷದಿಂದ ನಮ್ಮ ವಿಜಯನಗರ ಜಿಲ್ಲೆದಲ್ಲಿ ಇದ್ದರು. ಇದ್ದು ಇದು ಸುಮಾರು ಅವನು ನಾವು ಬೇಡ ಅಂತಂದ್ರು ಕೂಟ ಯಾರೇ ಆಗಲಿ ಮಕ್ಳು ಮಕ್ಕಳೇ, ಗಂಡು ಮಕ್ಳು ಗಂಡು ಮಕ್ಕಳೇ, ನಾವು ನಾವೇ ಬೇಡ ಬೇಡ ಅಂತಂದು ಹೇಳಿ ಇದು ಮಾಡಿದ್ರು ಕೂಟ ಅವಳನ್ನ ಹೊಡೆದು ಬಡ್ದು ಕೈ ಸುಮಾರು ಒಂದು ಮೂರು ನಾಲ್ಕು ತಿಂಗಳದವರೆಗೂ ಕೈ ನೋವಾಗಿ ಅವಳಿಗೆ ಒಂದು ಇದೇ ಥರ ಒಂದು ನಾಲ್ಕು ವರ್ಷದ ಕೆಳಗೆ ಹಿಂಸೆ ಆಗಿತ್ತು. ಹಿಂಸೆ ಆಗಿದ್ದು ಹಂಪಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹೊಸಪೇಟೆ ರೂರಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮತ್ತು ಇದರಲ್ಲಿ ಅವ್ರ ಮನೇಲಿ ಹೋಗಿ ಪಂಚಾಯತಿ ಮಾಡಿದ್ವಿ. ಅವರು ಅವರು ಮನೆಯವ್ರು ಬಂದ್ಬಿಟ್ಟು ನಮ್ಮ ಮನೇಲಿ ಊಟ ಪಂಚಾಯತಿ ಮಾಡಿದ್ದಾರೆ. ಸುಮಾರು ಇದೇ ಥರ ನಡ್ ನಡ್ಕೊಂತಾನೆ ಬಂದಿದೆ ನಡ್ಕೊಂತಾನೆ ಬಂದಿದೆ. ಈಗ ಏನಾಗಿದೆ ಗೊತ್ತಿಲ್ಲ, ಏನು ಅವನೇ ಮಾಡಿದನೋ ಗೊತ್ತಿಲ್ಲ, ಇವಳೇ ಹಾಕ್ಕೊಂಡಳೋ ಗೊತ್ತಿಲ್ಲ, ಇನ್ನೊಂದಿಲ್ಲ ಇನ್ನೊಂದಿಲ್ಲ. ಬಟ್ ಏನಂತಂತಂದರೆ ಇವಳು ಹಾಕ್ಕೊಳಕ್ಕೆ ಚಾನ್ಸೇ ಇಲ್ಲ. ಇವಳಷ್ಟು ಧೈರ್ಯಶಾಲಿ ಯಾರಿಲ್ಲ. ನಮ್ಗೆ ಏನೋ ಹೋದ್ರು ಕೂಟ ಅಮ್ಮ ನೀವು ಮುಂದೆ ಇರ್ರಿ ನಾವು ಹಿಂದೆ ಇರ್ತೀವಿ, ನೀವು ಮುಂದೆ ಇರ್ರಿ ನಾವು ಹಿಂದೆ ಇರ್ತೀವಿ ಅಂತಂದು ಸುಮಾರು ಸತಿ ಹೇಳ. ಇದು ನನಗೆ ಕಂಡು ಅವಳು ಮೂರು ದಿವಸ ಆಯಿತು, ನೀವೆಲ್ಲ ಬೇಸಿದ್ರೆ ಸಾಕಮ್ಮ, ನೀವೆಲ್ಲ ಒಂದಾಗಿದ್ರೆ ಸಾಕಮ್ಮ ಅಂತಂದೇಳಿ ಅಷ್ಟೇ ಅಂದ ಅಷ್ಟೇ ಅಂದಾಳೆ. ಇದು ಸುಮಾರು ನನಗೆ ನಾಲ್ಕು ಗಂಟೆ ಸುಮಾರು ಈ ವಿಚಾರ ಗೊತ್ತಾಗಿದೆ. ಗೊತ್ತಾಗಿ ಇವಳು ಈ ಥರ ಮಾಡ್ಕೊಂಡಿದ್ದಾಳೆ ಅಂತಂದು ಅವಳನ್ನೇ ಸುಮಾರು ಬೈ ಬೈದಿದ್ವಿ. ಬೈದ್ಮೇಲೆ ಆಮೇಲೆ ಅದು ಫೋಟೋ ವೀಡಿಯೋ ಎಲ್ಲ ನೋಡಿದ್ಮೇಲೆ ಇದು ಅವಳು ಮಾಡ್ಕೊಂಡಿಲ್ಲ, ಅವನೇ ಮಾಡಿ ಅವನೇ ನಾನು ಇರಬಾರ್ದು ಅಂತಂದೇಳಿ ಅವನು ಮಾಡ್ಕೊಂಡಿದ್ದಾನೆ. ಆದಷ್ಟು ನಮ್ಮ ಒಂದು ಮಗಳಿಗೆ ಒಂದು ನ್ಯಾಯವನ್ನು ಒದಗಿಸ್ಬೇಕಂತ.
ಅದು ದೇಹದ ಮೇಲೆ ಹಲ್ಲೆ ಗಾ- ಗಾಯಗಳಿದಾವ, ಹೊಡೆದಿರೋ ಗಾಯ.
ಹಾಂ, ಹೊಡೆದಿದ್ದು ಒಂದು ಎರಡು ಮೂರು ಗಾಯಗಳಿದ್ದಾವೆ. ಆದರೆ ಬೆ ಕೈಯ ಕೈಯೆಲ್ಲ ಎರಡು ಕೈ ಬ್ಲ್ಯಾಕ್ ಆಗಿದ್ದಾವೆ. ಅವಳು ಎರಡು ಕೈ ಫುಲ್ ಬ್ಲ್ಯಾಕ್ ಆಗಿದ್ದಾವೆ. ಏನಪ್ಪ ಅಂತಂದರೆ ಅವನ ಹಗ್ಗ ಹಾಕಿದ್ದು ಪ್ರೆಷರ್ಗೋಸ್ಕರ ಒಂದು ಹಿಡಿದ್ರೆ ಹಿಡಿದ್ರೆ ಹೆಂಗಾಗುತ್ತೆ, ಎರಡು ಕೈ ಬೆಳ್ಳಗಿರೋ ಕೈ ಬ್ಲ್ಯಾಕ್ ಆಗಿ ಫುಲ್ ಇದಾಗ್ಬಿಟ್ಟಿದ್ದಾವೆ. ಅವಳಿಗೆ ಎರಡು ರ್ಯಾಷಸ್ ಇದ್ದಾವೆ. ಏನಂದ್ರೆ ನೇಲ್ ನೇಲ್ ಹಾಕ್ಯಬೇಕಂದ್ರೆ ಒಂದೇ ರ್ಯಾಷಸ್ ಇರ್ತಿತ್ತು, ಅವಳಿಗೆ ಎರಡು ರ್ಯಾಷಸ್ ಇದ್ದಾವೆ. ಇಲ್ಲೊಂದು ಸ್ವಲ್ಪ ಹೊಡೆತ ಬಿದ್ದಿದೆ. ಆದಷ್ಟು ನಮ್ಮ ಒಂದು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಇವಳಂತ ಇವಳೇ ಅಲ್ಲ, ನಮ್ಮ ಒಂದು ಎಲ್ಲ ಸಮುದಾಯಕ್ಕೆ ಒಂದು ಒಳ್ಳೆ ರೀತಿಯಾಗಿ ಒಂದು ನ್ಯಾಯವನ್ನು ಒದಗಿಸ್ಬೇಕಂತಂದೇಳಿ.
ಅಲ್ಲ, ಅದು ಮಣಿ ಏನ್ ಕೆಲಸ
ಅವನು ಆಟೋ ಓಡಿಸ್ತಾ ಇದ್ನು. ಆಟೋ ಓಡಿಸ್ತಾ ಇದ್ದ ಮುಂಚೆ ಅವ್ನ ಸ್ವಂತ ಆಟೋ ಇತ್ತು. ಅದು ಏನು ಎದ್ರಲಿಂದ ಏನೋ, ಅಯ್ಯ ನೀನು ಹಂಗೆ ಆಟೋ ಕೊಡಿಸ್ಬೇಕು ಹಿಂಗೆ ಆಟೋ ಕೊಡಿಸ್ಬೇಕಂತ ಅದೇ ನ್ಯಾಯ ಪಂಚಾಯತಿ ಎಲ್ಲ ಮಾಡಿದ್ಮೇಲೆ ಹೋಗ್ಲಿ ಬಿಡು, ಯಾವುದೋ ಒಂದು ನಮ್ಮಂಥ ಒಂದು ಲಿಂಗತ್ವ ಅಲ್ಪಸಂಖ್ಯಾತರನ್ನ ನಂಬ್ಕೊಂಬಂದು ನಂಬಿ ಬಂದಾರಂದಮೇಲೆ ಗಂಡ ನೀನೇ, ತಾಯಿ ನೀನೇ, ತಂದೆ ನೀನೇ, ಎಲ್ಲ ಒಂದು ನಂಬಿಕೆ ತೋರಿಸಿ ನಮ್ಮ ಒಂದು ಜೀವನ ಇದು ಮಾಡ್ಕೊಂಡು ಅವನಿಗೋಸ್ಕರ ಸರ್ವಸ್ವ ಅಂದಮೇಲೆ ಅವನು ದುಡಿತಾನಂತಂದು ಕಾರಣಕ್ಕೋಸ್ಕರ ನಮ್ಮ ಒಂದು ಮ ಮಗಳಾದಂಥವಳೆ ಆಟೋ ಕೊಡಿಸಿ ಎಲ್ಲ ಜೀವನ ನಡೆಸಿದ್ಲು. ಅದು ಇವತ್ತಿನ ಕಾರಣಕ್ಕೆ ಭಾಳ ದುಃಖವಾದ ಸಂಗ್ ಸಂಗತಿ ನಡೆದಿದೆ ನಮ್ಮ ಒಂದು ಎಲ್ಲ ಲಿಂಗತ್ವ ಅಲ್ಪಸಂಖ್ಯಾತರಿಗೆ. ಆದಷ್ಟು ನಮ್ಮ ಒಂದು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಸುಮಾರು ಕಳಕಳಿಯಿಂದ ಕೇಳ್ತಾ ಇದ್ದೀನಿ ಅಂತಂದರೆ ನ್ಯಾಯವನ್ನು ಒದಗಿಸಿ ಈ ಒಂದು ಯಾವುದೇ ರೀತಿಯಾದ ಮುನ್ ಮುಂಬನ್ ಬರುವ ದಿನಗಳಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ನಡಿಲಾರ್ದಂಗೆ ಒಂದು ಜನತೆಗೆ ಬೇಡ್ಕೊತಾ ಇದ್ದೀನಿ.
ಓಕೆ, ತಮ್ಮ ಹೆಸರು?